ಪ್ಯಾಂಟಿಗೆ ಹೋಗ್ತಿದ್ಯಾ ಪ್ರೀತಮ್? ಮಾಡ್ತಿದ್ದೀನಿ. ಮನೆಗೆ ಇನ್ನೊಬ್ರು ಕುಕ್ ಮಾಡಕ್ ಬಂದಿದ್ದಾರೆ. ಮಸಾಲೆ ರೆಡಿ ಆಗ್ತಾ ಇದೆ. Hello everyone, welcome back to my YouTube channel. Already ಒಂದು ಅರ್ಧ ವಿಡಿಯೋ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ. ಅದಾದಮೇಲೆ ಇನ್ನು ಮಿಕ್ಕಿದ್ದು ನಾನು ಏನೇನು ಮಾಡಿದೆ ಅಂತ ಹಾಕ್ತೀನಿ. ಓಕೆ, ಅದು ನೋಡ್ಕೊಬನ್ನಿ ಫಸ್ಟ್. ಏನ್ರಲ್ಲಿ ಮಾಡ್ತಿದ್ದೀನಿ.
ಇವತ್ತು ಮಾರ್ನಿಂಗ್ ಅಂತೂ ಫುಲ್ ಬ್ಯುಸಿ ಮಾರ್ನಿಂಗ್ ಆಗಿತ್ತು. ಹಾಗೆ ಇವತ್ತು ಅಗ್ರಹಾರದಲ್ಲಿ ಜಾತ್ರೆ ಕೂಡ ಇತ್ತು. ಅಲ್ಲಿಗೆ ನಾವೆಲ್ಲ ಹೊರಟಿರೋದು. ಸಿಕ್ಕಾಬಟ್ಟೆ ಬಿಸಿಲು ಇದೆ. ಇನ್ನು ಇವಾಗ ರೋಡ್ ಬೇರೆ ಮಾಡ್ತಾ ಇದ್ರು. ಕಾರ್ ಕೂಡ ಮನೆ ಹತ್ರ ನಿಲ್ಸಿಲ್ಲ, ತುಂಬಾ ದೂರದಲ್ಲಿ ನಿಲ್ಸಿದ್ದಾರೆ. ಇವಾಗ ಅಲ್ಲಿವರೆಗೂ ನಾವು ನಡ್ಕೊಂಡು ಹೋಗ್ಬೇಕು. ಇನ್ನು ದೊಡ್ಡಮ್ಮ ಅವರೆಲ್ಲ ನಿನ್ನೆನೆ ಹೋಗಿ ಬಂದಿದ್ರು. ನಾವ್ ಇವತ್ತು ಮಾರ್ನಿಂಗ್ ಬಂದಿದ್ರಿಂದ ನಾನು ಅಕ್ಕಂದ್ರೆಲ್ಲ ಇವತ್ತು ಹೋಗ್ತಾ ಇದ್ದೀವಿ. ನಾನಂತೂ ಈ ಜಾತ್ರೆಗೆ ಹೋಗಿದ್ದು ನಾನು ಫಸ್ಟ್ ಇಯರೋ ಅಥವಾ ಸೆಕೆಂಡ್ ಇಯರ್ಲೋ ಇದ್ದೆ ಅನ್ಸುತ್ತೆ. ನನ್ನ ಫ್ರೆಂಡ್ ಜೊತೆಗೆ ಹೋಗಿದ್ದೆ, ಅದೇ ಲಾಸ್ಟ್, ಮತ್ತೆ ನಾನು ಹೋಗೇ ಇಲ್ಲ. ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಉಳೆಲೆ ಎಲ್ಲರೂ ಕೂಡ ಬಂದು ಕೈಕಾಲು ತೊಳ್ಕೊಂಡೆ ದೇವಸ್ಥಾನದ ಒಳಗಡೆ ಹೋಗೋದು. ಈ ದೇವಸ್ಥಾನಕ್ಕೆ ಬಂದ್ರೆ ನಂಗೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಯಾಕಂದ್ರೆ ಬೇರೆ ದೇವಸ್ಥಾನಗಳಲ್ಲೆಲ್ಲ ನಲ್ಲಿ ಇರುತ್ತೆ, ನಲ್ಲಿಗಳಲ್ಲಿ ಕೈಕಾಲು ತೊಳ್ಕೊಂಡು ಹೋಗೋದು. ಬಟ್ ಇಲ್ಲಿ ಹೆಂಗೆ ಅಂದ್ರೆ ಒಳಗೆ ಬಂದ್ಬಿಟ್ಟು ಅಲ್ಲೇ ಕೈಕಾಲು ತೊಳ್ಕೊಂಡು ಅಲ್ಲಿ ಒಂದಷ್ಟು ನಾಗರಗಳೆಲ್ಲ ಇರುತ್ತೆ, ಅಲ್ಲಿ ಕೈ ಮುಕ್ಕೊಂಡು ಅದಾದ್ಮೇಲೆ ದೇವಸ್ಥಾನಕ್ಕೆ ಹೋಗೋದು. ಇಲ್ಲಿ ಕಾಣ್ತಾ ಇದೆಯಲ್ಲ ಇದೇ ನಾಗರ ಕಲ್ಲುಗಳು ನೋಡಿ.
ಪ್ರೀತಮ್, ನನ್ನ ಕಾಲಿಗೆ ಒಂಚೂರು
ಅಯ್ಯೋ,
ಪ್ಯಾಂಟಿಗೆ ಹೋಗ್ತಿದ್ಯಾ ಪ್ರೀತಮ್?
ಆಗ್ತಿರೋದೇ ಜಾಸ್ತಿ.
ಈ ಟೆಂಪಲ್ ಹೇಗೆ ಗೊತ್ತಾ, ಲೈಕ್ ಮಿನಿ ಸುಬ್ರಹ್ಮಣ್ಯ ಅಂತಲೇ ಹೇಳ್ಬೋದು. Because ಅಲ್ಲಿಗೆ ಹೋಗೋಕ್ಕಾಗದೇ ಇರೋರು ಎಷ್ಟೋ ಜನ ಇಲ್ಲಿಗೆ ಬಂದು ಹರಕೆಗಳನ್ನ ತೀರಿಸ್ಕೊಳ್ಳೋದುಂಟು. ಇನ್ನು ಕರೆಕ್ಟಾಗಿ ದೇವ್ರನ್ನ ರಥದ ಮೇಲೆ ಕೂರಿಸೋ ಟೈಮಿಗೆ ನಾವು ಕೂಡ ಹೋದ್ವಿ. I think ಈ ಜಾತ್ರೆ ತ್ರೀ ಡೇಸ್ ಇರುತ್ತೆ ಅನ್ಸುತ್ತೆ. ನನಗೆ ಗೊತ್ತಿರಂಗೆ ಟೂ ಡೇಸ್. ಇನ್ನು ಒಂದಿನ ಚಿಕ್ಕದಾಗಿ ಪೂಜೆ ಏನಾದ್ರು ಇರ್ಬೋದು. ನಿನ್ನೆ ದೊಡ್ಡ ರಥನ ಎಳ್ದಿರ್ತಾರೆ, ಇನ್ನು ಇವತ್ತು ಚಿಕ್ಕ ರಥನ ಹಾಗೆ ದೇವ್ರದ್ದು ದೇವಸ್ಥಾನ ಸುತ್ತ ಸುತ್ತಿಸ್ತಾರೆ ಅಷ್ಟೇನೆ.
ಆಂಟಿ, ಧನಿಯಾ ಬೀಜದ ಪುಡಿ.
ಇನ್ನೂ ಬರುತ್ತೆ ಹೇಳಿ. ಹಾ, ಸಾಕು.
ಖಾರ ಎಷ್ಟು? ಮೆಣಸಿನ್ಕಾಯಿ ಇದಾವೆ.
ಇನ್ನು ನಾವು ಟೆಂಪಲ್ಗೆ ಹೋಗಿ ಬಂದ ತಕ್ಷಣ ಕುಕ್ ಮಾಡೋಕ್ಕೆ ಇವರೆಲ್ಲ ರೆಡಿ ಮಾಡ್ಕೊಂಡ್ರು. ನಾನಂತೂ ಏನೂ ಮಾಡಿಲ್ಲ, ಎಲ್ಲ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಒಬ್ಬೊಬ್ರು ಕೂಡ ಒಂದೊಂದನ್ನ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ರು. ಯಾವಾಗಲೂ ಇವಳು ಬಂದಾಗ ನಮ್ಮಮ್ಮಂಗೆ ಸ್ವಲ್ಪ ಅಡುಗೆ ತಲೆ ಬಿಸಿ ಕಡಿಮೆ ಇರುತ್ತೆ, because ಎಲ್ಲದನ್ನು ಇವಳೇ ಮಾಡ್ಕೊಳ್ತಾಳೆ ಹಂಗಾಗಿ. ಆ್ಯಂಡ್ ಇವಳು ತುಂಬ ಚೆನ್ನಾಗಿ ಕುಕ್ ಕೂಡ ಮಾಡ್ತಾಳೆ, ಅದಕ್ಕೋಸ್ಕರನೇ ಯಾವಾಗಲೂ ಇವಳೇ ಮಾಡೋದು.
ಇದು ಏನಕ್ಕಿದು?
ಅದಕ್ಕೆ ಚಿಕನ್ ನಾಟಿ ಕೋಳಿ ಸಾಂಬಾರು.
ಓಕೆ.
ಇದು
ಮಸಾಲೆ ರೆಡಿ ಆಗ್ತಾ ಇದೆ.
ವಿಡಿಯೋ ಮೊಬೈಲ್ ಚೇಂಜ್ ಆಗುದು ಈಗ.
ಪಾಪಣ್ಣ ಫುಲ್ ಕ್ಲೋಸ್ ಅಪ್ ಅಲ್ಲಿ.
ಖಾರ.
ಹಾಕಿದೆ. ಖಾರ ಎಷ್ಟಿದೆ ಗೊತ್ತಿಲ್ಲ ನಿಮ್ಗೆ. ಧನಿಯಾ ಪುಡಿ ಕೊಡ ನಿಮಗೆ.
ಖಾರ ಆಗುತ್ತೆ, ಈ ಕಡೆ ಖಾರ ಆಗುತ್ತೆ.
ನಾವಿದೇ ಥರ ಎಲ್ಲ.
ಹಾಂ, ಅಮ್ಮ ಮುಟ್ಟಿಲ್ಲ.
ಯಾಕೆ?
ಹಿಂದೆ ಪಾಕ ಮುಚ್ಚಲ್ಲ ಕಡಿತ ಬಿಡಿ ಅಂತ ಬರ್ತಿದೆಯಲ್ಲ.
ನಾವು ಅದೇ ಥರ ಮುಚ್ಚೋದು.
ನಮ್ಮಲ್ಲಿ ನೋಡ್ಬಾ.
ಏ, ಇದು ರಿಪೇ ಏನಕ್ಕೆ ಹಾಕ್ಲಿ?
ಅದು ನಿಮ್ಮನೆ, ಇದು ನಮ್ಮನೆ.
ಖಾರೊಳಿ ಕಿಲೋ
ನಮ್ಮನೆ ನಿಂಗೆ
ನಿಂತದ್ದು ಬೇಡ. ನಿಂತ ಅನ್ನ ಒಂದು ಮಾಡಿಟ್ಟಿದ್ಯಾ ಸ್ವಲ್ಪ.
ಕ್ಯೋರಿ. ಇವಾಗ ಈ ಪಾತ್ರೆ ವಾಶ್ ಮಾಡಿ ಆಮೇಲೆ ಸಿಗ್ತೀನಿ, ಓಕೆನಾ? ಬಾಯ್. ಮನೆಗೆ ಇನ್ನೊಬ್ರು ಕುಕ್ ಮಾಡಕ್ ಬಂದಿದ್ದಾರೆ. ಚಿನ್ನಿ ಇವರು, ಈ ಮುದ್ದು ಮಗಳು, ಮುದ್ದು ಮಗಳು ಕುಕ್ ಮಾಡಕ್ ಬಂದಿರೋದು. ಎಣ್ಣೆ ಎಲ್ಲ ಹಚ್ಕೊಂಡು ಬಂದಿದ್ದಾಳೆ ಫುಲ್ ನೀಟಾಗಿ. ನೀನೇನು ಮಾಡ್ತಿದ್ದೆ
ಅವಳು ಎತ್ಕೊಬರಕ್ ಹೋಗಿದ್ದೆ.
ಚಿನ್ನಿ? ಇಲ್ಲಿ ನೋಡು ಚಿನ್ನಿ,
ಅಲ್ಲಿ ಅಲ್ಲಿ ಅಲ್ಲಿ
ನಾಟಿ ಕೋಳಿ ಸಾಂಬಾರ್ ಮಾಡಕ್ ಬಂದಿದ್ದಾಳೆ ಮಗಳು. ಯಾಕೆ ನಾಟಿ ಕೋಳಿ ಅಲ್ವಾ ಅದು? ಮತ್ತೇನದು? ಅದೇನ್ ಕೋಳಿ ನಂಗೆ ಗೊತ್ತಿಲ್ಲ.
ಕೊಡು ಕೊಡು, ಸಾಕು ಕೊಡು.
ಹ್ಮ್
ವಾವ್.
ಓ, ಇದೆ ಇದೆ ಇದೆ. ಆ, ಮುದ್ದು. ನನ್ ಮುದ್ದು. ತೋರಿಸ್ತೀನಿ. ಒಡ್ಡ ಒಡ್ಡ ಒಡ್ಡ
ಕಾಣಿಸ್ತಾನೆ ಇಲ್ಲ ರೋದು.
ಕಾಣಿಸ್ತಾನೆ ಇಲ್ಲ.
ಇದಕ್ಕೆ ಹೇಳ್ತಿರೋದು.
ಜಾತ್ರೆಲಿ ಇದನ್ನು ತಂದಿದ್ದ ನೀನು? ಇದಕ್ಕೆ ತಗೊಂಡ ಜಾತ್ರೆಲಿ ಇದನ್ನ?
ನಾನೇನೋ ತಗೊಂಡಿದ್ದಂಗೆ.
ನನ್ನ ತಗೊಂಡಿದ್ದು ಅಂದ್ರೆ?
ಏನಾಯ್ತಿದ್ಯಾ?
ಹಾಸನ ಯಾವತ್ತು ಹೋಗ್ತೀಯಾ? ಹಾಸನ ಯಾವತ್ತು ಹೋಗ್ತೀಯಾ?
ಮಂಗಳವಾರ.
ಮಂಗಳವಾರ. ಯಾರ ಜೊತೆ ಹೋಗ್ತೀಯಾ ಮಂಗಳವಾರ?
ಯಾರು ಕರ್ಕೊಂಡು ಹೋಗ್ತಾರೆ?
ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ನಿಮಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ, ಬಟ್ ಇದು ರಿಯಲಾಗಿ ಸಖತ್ತಾಗಿ ಕಾಣಿಸ್ತಿದೆ. ಇಲ್ಲಿ ಫೋಟೋಸ್ ಎಲ್ಲ ತೊಗೊಳಕ್ಕೆ ನಿಜ ಚೆನ್ನಾಗಿದೆ. ಆಮೇಲೆ ನೋಡಿ, ಇನ್ನೊಂದೇನೋ ಹೊಸ್ದಾಗಿ ಕಾಣಿಸ್ತಿದೆ. ಏನು ಹೇಳಿ? ನಮ್ಮ ಊರಿಗೆ ಟಾರ್ ಹಾಕಿದ್ದಾರೆ, ಸಾರಿ ರೋಡಿಗೆ.
ರೊಟ್ಟಿ ಕೊಡು.
ಫೈನಲಿ ರೋಡಿಗೆ ಟಾರ್ ಬಂತು. ಮತ್ತೆ ಸಮಾಚಾರ
ಸಮಾಚಾರ ಅಂತದ
ಏನೇನಾದ್ರು ಹೇಳೇನಾದ್ರು ಹೇಳೇನಾದ್ರು?
ಎಂತದ? ಏನು ಎಂತ ಫೋಟೋ ಹೊಡಿತಿದ್ಯಾ?
ಇಲ್ಲ ಅಜ್ಜಿ, ವಿಡಿಯೋ ಮಾಡ್ತಿದ್ದೀನಿ, ಸುಮ್ಮನೆ ಇರ್ತೀಯ?
ಇದು
ಓ, ನಮ್ಮ ಅಜ್ಜಿನ ಮಾತು ಕೇಳೋಕ್ಕಾಗ್ತಿಲ್ಲ ಬಿಡಿ, ಬಾಯ್. ಆಯ್ತಾ ಮೇಡಮ್? ಫೈನಲಿ ಹೊಸ ರೋಡ್ ಆಗಿದೆ. ಆ ಹಾಸನದ ಹುಡುಗಿ
ನಮ್ದು ತೋಟ ಹೂವಾಗಿದೆ ಅಂದ್ರೆ ಇನ್ನೇನು ಅಲ್ಲೂ ಹೂವ ಇರುತ್ತಲ್ಲ.
ನನ್ನ ವ್ಲಾಗ್ಗೆ ವಾಯ್ಸ್ ಓವರ್ ಕೊಡ್ತಾ ಇರೋ ಮಹಾನ್ ವ್ಯಕ್ತಿ ಇವ್ರಿ. ಇದು ಲೈಟ್ ಹಾಕೋಣ ಫಸ್ಟು ಅಣ್ಣ, ಫಸ್ಟ್ ಇದ್ರ ಲೈಟ್ ಹಾಕೋಣ ಒಳಗಡೆದು.
ಇಷ್ಟು ದಿನ ಎಷ್ಟು ಚೆನ್ನಾಗಿ ಇಟ್ಕೊಂಡಿನ್ ಕಾರ. ಎಂತಕ್ಕ ಅವನಿಗೆ ಕನ್ಫ್ಯೂಸ್ ಆಗುತ್ತೆ ಒಳಗಡೆ ಲೈಟ್. ನಿಂಗೆ ಎಷ್ಟು ಸರಿ ಹೇಳಿ, ಕ್ಲಚ್ ನಿಧಾನಕ್ಕೆ ಬಿಡು,
ನಿಧಾನ ಹೇಳ್ಕೊಡು.
ಅವ್ನು ಜೋರ್ ಜೋರಾಗಿ ಜೋರ್ ಜೋರಾಗಿ ಕೂಗಾಡ್ತಾನೆ.
ಕಾರ್ ಹಾಳಾಗತ್ ಕಣ. ಐವತ್ತು ಸರಿ ಹಿಂಗ್ ಮಾಡಿದೆ.
ನಿಧಾನ ನಿಧಾನ.
ನಿಧಾನ ಕೊಡು, ಎಷ್ಟು ಕೊಡು ಬ್ರೇಕ್ ಹಂಗೆ.
ನಿಧಾನ ಕೊಡ್ಡು.
ಹಾ, ನಿಧಾನ.
ಅಕಸ್ಮಾತ್ ನೀನೇನು ಯಾರ ಅಡ್ಡ ಬಂತು ಗಾಡಿ ಬಂತು ಅಂದಾಗ ಎಕ್ಸ್ಟ್ರಾ ಮೇಲೆ ಕಾಲ್ ತೆಗೆದು ಬ್ರೇಕ್ ಹೊಡಿ ಅಷ್ಟೇ.
ಕ್ಲಚ್ ತೆಗ್ದಿ, ಕ್ಲಚ್ ಬಿಟ್ಟ ಪೂರವಾ?
ಹ್ಮ್.
ಹ್ಮ್, ಹಂಗೆ ಇಲ್ಲ, ಹಂಗೆ ಇಲ್ಲ, ಹೇಳ್ತೀನಿ ನಾನು, ಹೇಳ್ತೀನಿ, ಹಂಗೆ ಇಲ್ಲ. ಸ್ಟೇರಿಂಗ್ ಬ್ಯಾಲೆನ್ಸ್ ಇರಲಿ, ಹಂಗೆ ಇರಲಿ, ಹಂಗೆ ಇರಲಿ.
ಬ್ರೇಕ್ ಹಿಡಿವಾಗ್ಲೂ ಕ್ಲಚ್ ಹಿಡಿಬೇಕೇನ್ರಿ?
ಈಗ ನೋಡು, ಎಂಥದ್ದು?
ಇವನಂತೂ ಆ ಪ್ರೀತಮ್ಗೆ ಗಾಡಿ ಹೇಳ್ಕೊಡ್ಬೇಕಾದ್ರೆ ಕಯ್ಯ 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 ಅಂತಿದ್ದ. ಎಷ್ಟು ಮಾತಾಡ್ತಿದ್ದ ಅಂದರೆ ಅಬ್ಬಾ.
ಇಲ್ಲ, ಆಚೆಗೆ ನಿಲ್ಸಿದ್ದೆ.
ಪ್ರೀತಾ, ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ತಗೊಬಂದು ನಿಲ್ಲಿಸ್ದೆ.
ಹ್ಮ್. ರಿವರ್ಸ್ ಹೊಡಿ ಅಂದ್ಬಿಡು.
ಏ, ನೀನ್ ಫೀಲ್ಡಲ್ಲಿ ನೋಡಿ ಅಂತ ಸುಮ್ಮನೆ.
ಹ್ಮ್ ನೀನ್ ಕೊಟ್ಟಂಗ.
ಕಂದ.
ತಂಗಿ ನೋಡಕ್ಕ
ಕಂದ.
ಕೆಂಡ ಹಾಕ್ಸ್ಕೊಳಕ್ ಹೋಗ್ಬೇಕಾ? ನಿಂಗೆ ದೃಷ್ಟಿ ಆಗಿದೀಯಾ?
ಇಲ್ಲ.
ಮತ್ತೆ ಮತ್ತೇನು ಕೆಂಡ? ಹ್ಞೂ
ಮತ್ತೆ ಅಜ್ಜಿ ಹಾಕ್ಬೇಕಂತ.
ಅಜ್ಜಿ ಹಾಕ್ಬೇಕಂತ?
ಹ್ಮ್.
ಸರಿ ನಡಿ ಹೋಗೋಣ ಬಾ.
ಇದೇ ಬಿತ್ತಲ್ಲ.
ಮತ್ತೆ ತಂಗಿ ನೋಡಕ್ ಬರಲ್ವಂತ ನನ್ನ ಕೇಳ್ತಿದೀಯಾ?
ಇದೇ ಬಿತ್ತಲ್ಲ ಇದು.
ಏನು?
ಇನ್ನು ಎಲ್ಲರೂ ಸೇರಿ ಮಾಡಿದ ಅಡುಗೆನ ನಾನು ತಿನ್ಕೊಂಡು ನನ್ನ ಡೇನ ಎಂಡ್ ಮಾಡಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Okay, bye.